ವಿನಂತಿ ಬರ ನಿನ್ನ
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮ
ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗಿನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗಿನ. ಹೊರಗ ಬಾ ಜ್ಯೋತಿ ಲೊಡ್ಕ ಬಾ, ಹೊರಗ ಬಾ ಹುಡುಗಿ ಲಗತ್ತ ಬಾ.
ಅಬ್ಬಬ್ಬ ಏನು ಗಾತಲ್ರಿ, ಗ್ಯಾರಂಟಿ ಶಕ್ತಿ ಯೋಜನೆ ಬಸ್ಸಿನ ಗಾತ್ಲ ಅಂತೀನಿ. ಬದಾಮಿಯಿಂದ ಬಾಗಲಕೋಟೆಗೆ ಬರೋದ್ರೊಳಗ ತನ್ನ ಸಿಟಿಗೆ ಹೋಗು ಹುಡುಗಿ ನನ್ನ ಸೊಂಟಕ್ಕೆ ಹಾದು ತುಟಿನ ಕ್ವಾಟಿಗಡೆ ತಿರುಗಿಸ್ಬಿಟ್ಟಲ್ರಿ. ಇರ್ಲಿ ಇರ್ಲಿ, ಇದು ಮೈಯರ ಸಬಲೀಕರಣ. ಇವತ್ತು ನಮ್ಮ ಕೆಲಸ ನಾವು ಮಾಡಿಕೊಂಡ್ ಒಂದು ಚಂದ ಹುಡುಗಿ ಕೈ ಹಿಡಿದು ಲಗ್ನ ಆಗಿ ನಮ್ಮ ಅವ್ವನ ವಿಘ್ನ ತೆಪ್ಪಿಸ್ಬೇಕಂದ್ರ ಒಂದು ನೀಟಾದ ಹುಡುಗಿನ ಸಿಗವಲ್ದ್ರಿ ನಮ್ಮ ಪಾಲಿಗೆ. ಎಲ್ಲೈತೋ ಏನು ನನ್ನ ಚಂದನ ಚಿಟುಗೋ ಬೇ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡುಣ ಚಿನಪಾನಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುಣ ಚಿನಪಾನಿ, ಆಡುಣ ಚಿನಪಾನಿ ಹುಡುಗಿ ಹಚ್ಚುತ್ತ ನಾಚುಮಣಿ, ಆಡುಣ ಚಿನಪಾನಿ ಹುಡುಗಿ ಹಚ್ಚುತ್ತ ನಾಚುಮಣಿ. ಗಡಬಡ ಮಾಡಿ ಬಾರಲ ಹುಡುಗಿ ಆಡುಣ ಚಿನಪಾನಿ, ಏ ಗಡಬಡ ಮಾಡಿ ಬಾರಲ ಹುಡುಗಿ ಆಡುಣ ಚಿನಪಾನಿ, ಆಡುಣ ಚಿನಪಾನಿ ಹುಡುಗಿ ಆನೆ ಬತ್ತ ಆಡಿ, ಆಡುಣ ಚಿನಪಾನಿ ಹುಡುಗಿ ಹಚ್ಚುತ್ತ ನಾಚುಮಣಿ.
ಕೂದಲದಾವೇನ್ರಿ?
ಅದಾವ ನೋಡ್ರಿ, ಎಸ್ ಬೇಕಸದ ಕೊಡ್ತೀನಿ ಬರ್ರಿ. ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಾರೋಲಾ ಪಾರೋಲಾ, ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಪ್ಪಿ ಇದೆ ಪಾರೋಲಾ ಪಾರೋಲಾ, ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ, ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ.
ಬಪ್ಪಾರೆ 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 ಹೆಣ್ಣ, ಬಪ್ಪಾರೆ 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 ಹೆಣ್ಣ, ಪಪ್ಪನ ಕೊಡ್ತೇನೆ ನಿನ್ನ ಮುದ್ದಾಡಿ ಬಿಡ್ತೇನೆ, ಪಾಪಪ್ಪನ ಕೊಡ್ತೇನೆ ನಿನ್ನ ಮುದ್ದಾಡಿ ಬಿಡ್ತೇನೆ.
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಜಾನ್ಗೆ ಹೋಗಿಬಿಟ್ಟತೆ ಲಂಬಕ್ಕೆ, ಜಾನ್ಗೆ ಹೋಗಿಬಿಟ್ಟತೆ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ ನೀನ್ ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟತೆ, ಸಾಲಿಗೆ ಸೂಟಿ ಕೊಟ್ಟತೆ, ಲಂಬಕ್ಕೆ ಸಾಲಿಗೆ ಸೂಟಿ ಕೊಟ್ಟತೆ. ಓ ನಿನ್ನ ಹುಡುಗಿ ಕಣ್ಣ ಹೊಡಿತಾಳೆ, ದಿನ ಬಂದ ನನಗ ಇದ್ದ ಸನ್ನಿ ಮಾಡ್ತಾಳ.
ಪೋಸ್ ಕೊಟ್ಟನೋ ಮಾವ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ ಮಾವ, ಪೋಸ್ ಕೊಟ್ಟನೋ. ನಮ್ಮ ನಾಟಕ.
ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಜ್ರ ಕಟ್ಟ್ಯಾನೋ, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಜ್ರ ಕಟ್ಟ್ಯಾನೋ. ಫೋನ್ ಕೊಟ್ಟ
ಹದಗೆಟ್ಟ ಹೋಗೆತ ಜೀವನ ಫೋನ ಮಾಡವಲ್ಲ ನಿನ್ನವನ. ಹದಗೆಟ್ಟ ಹೋಗೆತ ಜೀವನ ಫೋನ ಮಾಡವಲ್ಲ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕೈನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ತಿಳಿದಿದ್ನ ನಿನ್ನ ಪ್ರಾಣ ಮಾಡಿದೆ ಮೋಸನ. ಹದಗೆಟ್ಟ ಹೋಗೆತ ಜೀವನ ಫೋನ ಮಾಡವಲ್ಯ ನಿನ್ನವನ. ಹದಗೆಟ್ಟ ಹೋಗೆತ ಜೀವನ ಫೋನ ಮಾಡವಲ್ಯ ನಿನ್ನವನ.
ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ, ಸಂಶಯ ಪಡಬೇಡ್ರೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ, ಸಂಶಯ ಪಡಬೇಡ್ರೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಪೂಜ್
Twenty twenty biscuit Dairy Milk chocolate ಕೊಡ್ತೀನಿ ಹೂವಣ್ಣ. ಆನಿ ಬಂದ ನಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. Twenty twenty biscuit Dairy Milk chocolate twenty twenty biscuit Dairy Milk chocolate ಕೊಡ್ತೀನಿ ಹೂವಣ್ಣ. ಆನಿ ಬಂದ ನಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನಿ ಶವಂತ್ರಿ ನಂಬರ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ್ ಸಲುವಾಗಿ ಚಾಲು ಇಟ್ಟಿನಿ ಶೇವಂತ್ರಿ ನಂಬರ. ಊರನ ಮಂದಿಗೆ ಹೇಳ್ತಿದ್ದ ನನ್ನ ಅವನನ್ನ ಲವ್ವರ, ಊರನ ಮಂದಿಗೆ ಹೇಳ್ತಿದ್ದ ನನ್ನ ಅವನನ್ನ ಲವ್ವರ. ಅವನ ನನಗ ಮೋಸ ಮಾಡಿ ಓಡಿ ಹೋದ, ಅವನ ನನಗ ಮೋಸ ಮಾಡಿ ಓಡಿ ಹೋದ.
ಲಂಗ ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಮಾಡ್ತೀನ ಕರೆದ್ರು ಆಚಣ್ಯ, ಚಾ ಮಾಡ್ತೀನ.
ಚಾಚನ್ ಮಾಡ್ತೀನ ಕರ್ದರ ವಾಚನ್ಯ, ಚಾಚನ್ ಮಾಡ್ತೀನ ಕರ್ದರ ವಾಚನ. ಇಲ್ಲಿ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತತಿ ಪುಣ್ಯ. ಲಂಗದವನ ಮತ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತತಿ ಪುಣ್ಯ.
ಯಾದಿ ಮೇಲೆ ಶಾದಿ ತುಡುಗೆಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗೆಲ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಹಾದಿಯ ಮ್ಯಾಲ.
ಮಟ್ಟಿಗೆ ಬಾರೆ ಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಟ್ಟಿಗೆ ಬಾರೆ ಗಿಡ್ಡಿ.
ಮಟ್ಟಿಗೆ ಬರಗಿಟ್ಟಿ ನಂದತಿ ಕುರಿದಟಿ ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕಲ್ಪನ ಪಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡಿ. ಮಟ್ಟಿಗೆ ಬರಗಿಟ್ಟಿ ನಂದತಿ ಕುರಿದಟಿ, ಮಟ್ಟಿಗೆ ಬರಗಿಟ್ಟಿ ನಂದತಿ ಕುರಿದಟಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡಿ, ದಡ್ಡಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡಿ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರದ ಹುಡುಗರ ಮುದಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಮಲ್ಲಿಗೆ ಹೂವ ಮಡದಾಳ, ಕಲ್ಲಿಗೆ ಕಾಡಿಗೆ ಹಚ್ಚಾಳು, ಸೈಡ ಸೆರಗ ಬಿಟ್ಟಾಳು, ಕಾಲನ ಚೈನ ಕುಣಿಚಾಳು, ನೋಡಿ ನಗತಾಳ ಲಲ್ಲ ಲೊಡೇನ ಒಬ್ಬ ಹರಸಾಳ, ಹೊಚ್ಚ ಹಿಡಸಾಳ, ಲಲ್ಲ ಲೊಡೆ ತೊಟ್ಟಿಗೆ ಕಡಿತಾಳ, ಹೊಚ್ಚ ಹಿಡಸಾಳ. ಮಲ್ಲಿಗೆ ಹೂವ ಒಡದಾಳ, ಕಲ್ಲಿಗೆ ಕಾಡಿಗೆ ಹಚ್ಚಾಳ, ಸೈಡ ಸೆರಗ ಬಿಟ್ಟಾಳ, ಕಾಲನ ಚೈನ ಕುಣಿಚಾಳು, ನೋಡಿ ನಗತಾಳ ನನ್ನ ನೋಡೇನ ಒಬ್ಬ ಹರಸಾಳ, ಹೊತ್ತ ಹಿಡಿಸಾಳ, ತಲೆಯ ಕಡಿಸಾಳ.
ಹತ್ತೈತಿ ಥಂಡಿ ಬಿಚ್ಚು ನಿನ್ನ ಗುಂಡಿ, ಬ್ಯಾಗ ಇಡ್ತೀನಿ ಉಂಡಿ, ಏನ ಮಾಮ ನಿನ್ನ ತಿಂಡಿ. ಹತ್ತೈತಿ ಥಂಡಿ ಬಿಚ್ಚು ನಿನ್ನ ಗುಂಡಿ, ಬ್ಯಾಗ ಇಡ್ತೀನಿ ಉಂಡಿ, ಏನ ಮಾಮ ನಿನ್ನ ತಿಂಡಿ.
ಸಂದಗ ಬಂದ ಸಿಕ್ಕಿದೆ ಈಗ ಸುಮ್ಮನ ಹುಡುಗಿ ನೀನು ತಡ್ಕೊಳ್ಳಬೇಕ ನೋವ. ಹತ್ತಿ ಕೊಳ್ಳಿ ಪಿಂಚ ಚಪ್ಪರ್ಗೊಳ್ಳಿ ಬಾಯಾಗ ಇಡತನ ಉಂಡೆ, ತಡ್ಕೊಳ್ಳಬೇಕ ನೋವ. ಹುಡುಗಿ ನಿನ್ನಗ ಇಪ್ಪತ್ತು ವರ್ಷ ಮುರಿಯಬಾಡ ಈ ಬರಸ ಬರೆಯತೆ ಪೇಸ, ಇಲ್ಲಿ ತೇಲಾಡು ಬಾ, ಇಲ್ಲಿ ಕುಣಿಯೋಣ ಬಾ. ಹುಡುಗಿ ನಿನ್ನಗ ಇಪ್ಪತ್ತು ವರ್ಷ ಮುರಿಯಬಾಡ ಈ ಬರಸ ಬರೆಯತೆ ಪೇಸ, ಇಲ್ಲ ತೇಲಾಡು ಬಾ, ಆಟ ಆಡೋಣ ಬಾ, ಕುಡಿಯೋಣ ನಲಿಯೋಣ ಎಂದೇತೆ. One two three.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಕ ನೀ ಹಗರಿಲ್ಲ, ಏ ಹುಡುಕ ನೀ ಹಗರಿಲ್ಲ, ಈ ಹುಡುಗಿ ಮನಸ್ಸ ಕದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹಬ್ಬ ನೀ ಹತ್ತಿ ಬರ್ತಿದ್ದಿ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಗಂಗಾ ಮುದಿಲ ಕ್ರಾಸ. ಹತ್ತಿ ಬರ್ತಿದ್ದಿ ಹುಡುಗಿ ನೀ ಹತ್ತರ ಬಸ್.
ಹತ್ತಿ ಬತ್ತಿದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತಿದ್ದಿ ನಿನ್ನೆ ಬುದಳ ಕ್ರಸ. ಹತ್ತಿ ಬತ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತಿದ್ದಿ ನಿನ್ನ ಬುದಳ ಕ್ರಸ. ಇಲ್ಲರಪ್ಪ ನೋಡಿ ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ. ಓ ಓ ಓ ಓ ಓ ಓ.
ಮಾಮ, ಅವನಿಗಂದ್ರ ಸುಮ್ಮಿರ್ತೀರಿ, ನನಗಂದ್ರ ಹಿಂಗ ಹಿಂಗ ಯಾಕೆ ಮಾಡ್ತೀರಿ?
ಏ ಗಿಡ್ಡಿ,
ಲವ್ ಆತೋ ಲಪಡಾತೋ ಮನ್ನಿಯುಂದ ಮದುವೆ ಆತೋ, ಸಮಾಧಾನ ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ಯಬಸ್ ಯಬಸ್.
ಲವ್ ಆತೋ ಲಪಡಾತೋ ಮನ್ನಿಯುಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರುಗುದಾತೋ ಮನದಲ್ಲಿ, ನಾವು ತಿರುಗಿದ ಜಾಗ ಆತೋ ಈಗ ಖಾಲಿ.
ಕೆಳಗಿಚ್ಚ ಕುಣಿಯ ತಾಳಯಪ್ಪ ಮಜವಿ ನನ್ನ ಮೆತ್ತೆಯ ದೇವನಿಯ ತಳ ಜೊತೆಗೆ ಅದು ಇಲ್ಲ ಅಂತ ಮಾಡತಳ ಹುಡುಗಿ. ಹೊಡಿ ಬಾ ಒಂದು ಡ್ಯಾನ್ಸ ಕೊಡ್ಬೇಕನ ನಾನ ಕೆಸು. ನಿನ್ನ ಮಕ್ಕ ಕುಣಿಯ ತಾಳಯಪ್ಪ ಗಿಡ್ಡೆ ಕೈ ಈಕಿ ಹೊಕ್ಕ ನೋಡಿ ಆಗತತಿ ನನಗ ಸೈ. ಹುಡುಗಿ ಮಾಡಬೇಡ ನೀನು ಇಂತ ಕೈ, ಕುಣಿ ಬಾ ನನ್ನ ಜೋಡಿ ಮಾಡೋಣ ಇಬ್ರು ಎಂಜಾಯ್.
ಮಾಮ, ಈಗ ಲಾಸ್ಟ್ ನಂದೊಂದು ಮಹಾರಾಷ್ಟ್ರ ಪುಸ್ತಿನ ಗಪ್ ಕೂತ ಬಿಡ.
ಕೊಟ್ಟಿ ಕಳ್ಸಿನ ಲವ್ ಲೆಟರ್ ಅದ್ರಾಗ ಬರ್ದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳ್ಸಿನ ಲವ್ ಲೆಟರ್ ಅದ್ರಾಗ ಬರ್ದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ.
ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ಬಂದ ಮುಟ್ಟತಿಲ್ಲ. ಕೊಟ್ಟ ಕಳಿಸಿನ ಲವ್ ಲೆಟರ ಅದರಾಗ ಬರದಿಲ್ಲ ನನ್ನ ಹೆಸರ. ಕೊಟ್ಟ ಕಳಿಸಿನ ಲವ್ ಲೆಟರ ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ಬಂದ ಮುಟ್ಟತಿಲ್ಲ.
ಮಾಮ, ಲಾಸ್ಟ್ ನಂದೊಂದ ಕೈ ಮಾಡಕ್ ಹೋಗ್ಬೇಡ.
ಸೊಡ್ಡೊಡಿ ನೋಡೋಣ.
ಯದಕರ ಬಡ್ಕೊಂದಿವ ನೀ ನಾವ್ನ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಯಾಕೆ ತಗೋ, ಇನ್ನು ಬೇಕೇನ?
ನೀ ಬಡ್ಕೋಬೇಡ.
ಸಿಟಿ
ಕತೆ.
ಎದಕಾರ ಬಡ್ಕೊಂಡಿ?
ವಾಜಲಿ ಗಾಡಿ ಸುಟ್ಟಲಿ ಅನ್ನ ಪದರ್ ಗೆಲ್ಲರುವರ ಪುರಿದರದ ಪುನ್ನ ದಾಂಡಾದರ ಪುರಿದರದ ಪುನ್ನ ದಾಂಡಾದರ ಪುರಿದರದ ಪುನ್ನ ದಾಂಡಾದರ ಪುರಿದರದ ಪುನ್ನ ದಾಂಡಾದರ. ಮಾಮ ಅವನ ಸಲುವಾಗಿದು ಬೆಕ್ಕದಾಗಲಿ ಹೊಲ್ಲ ಮನಿ ಹೋಗಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ ಗುಬ್ಬಿ ಅಂತೈತಿ ಬಾಚು ಚುವ ಹಾರ್ನ ಹೊಡಿಬಾರ ಪಾವ ಪಾವ ಗುಬ್ಬಿ ಅಂತೈತಿ ಬಾಚು ಚುವ ಹಾರ್ನ ಹೊಡಿಬಾರ ಪಾವ ಪಾವ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತೇಲಿ. ಹೈ ಹೈ ಹೊಡಿ, ನಿನ್ನ ಸಲುವಾಗಿ ಕೆಟ್ಟೈತೆ ತೇಲಿ. ಗುಬ್ಬಿ ಅಳ್ತೈತೆ ಬಳ ಚಿಮ ಚಿಮ, ಗುಬ್ಬಿ ಅಳ್ತೈತೆ ಬಳ ಚಿಮ ಚಿಮ, ಗುಬ್ಬಿ ಅಳ್ತೈತೆ ಚಿಮ ಚಿಮ ಚಿಮ.
ಯಾರು ನೀವ? ಸ್ವಲ್ಪ ನಮ್ದಿಟ್ಟು ಅವಸರ ಐತಿ, ದಾರಿ ಬಿಡ್ತೀನಿ ನಿಂತಿರ್ತೀರೇನ?
ಬರ್ರಿ ಬಾಯವ್ರ, ನೀವು ಅವಸರ್ಲೆ ಬರೋದು ಗೊತ್ತಾಗಿ ಹಿಂದ ದಾರಿ ಬಿಟ್ಟು ಮುಂದೆ ನಿಂತೀನಿ.
ಚಪ್ಪಲ್ ನೋಡೋಣ, ಚಪ್ಪಲ್
ರೀ ಅವರೇ, ನನಗ ಹಿಂದಾಸ ಅಲ್ಲ ಮಾಮ, ಈ ಸಲ ಕಾಪ ನಮ್ದ ಎಟ್ಟ ಹೊಯ್ಕರ್ ನೀವ. ಅಲ್ಲ ಮಾಮ, ನನಗ ಗಂಡಸರ ಹಿಂದಾಗೂ ರೂಢಿ ಇಲ್ಲ, ಏನಿದ್ರು ಬರ್ರಿ ಮುಂದಾಸ ಹೋಗುದೈತಿ.
ಹೌದಾ? ಹಂಗಾದ್ರೆ ಇಬ್ಬರದು ಸರ್ಕಲ್ ಒಂದೇ ಐತಿ. ನನಗೂ ಹೆಂಗಸರಿಂದ ಹಾದು ಹೋಗುವ ಅಭ್ಯಾಸ ಇಲ್ಲ, ಅವ್ರ ಮುಂದೆ ಹಾದು ಹೋಗುವ ಅಭ್ಯಾಸ ಐತಿ.
ಎದಕ್ಕೆ ಬಂದಿ? ಎದಕ್ಕೆ ಬಂದಿ?
ಹೌದೇನಾ? ಎದಕ್ಕ ನಾಟಕ ಮಾಡಕ್ ಬಂದೀನಿ. ಪೆನ್ ಇದ್ರ ಬರ್ಕೊಂಡ್ ಹಳ್ಯಾಗ ಹುಬ್ಬಳ್ಯಾಗ ಹುಲಿ ಅನ್ಸ್ಕೊಂಡು, ಬೆಂಗಳೂರ್ನಾಗ ದೊರಿ ಅನ್ಸ್ಕೊಂಡು, ಮಂಗಳೂರ್ನಾಗ ನರಿ ಅನ್ಸ್ಕೊಂಡು, ಸುರಪುರ್ದಾಗ ಸಾವ್ಕಾರ ಅನ್ಸ್ಕೊಂಡು, ಈ ಊರಾಗ ಮಿಂಡ್ರಿ ಅದನಲ್ಲವ ವೀರೇಗೌಡ್ರ, ಅವ್ರ ಕೈಯಾಗ ಸೀತಾಪತಿ
ಹಾ
ಹಲ್ಲ ಹಚ್ಚಿರೇನ್ರಿ?
ಅದ ಸೂರ ಛತ್ರ ಅನ್ಸ್ಕೊಂಡ ಶ್ರೀ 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 ಸೀತಾಪತಿ ಅನ್ಸ್ಕೊಂಡಾರ ನಮ್ಮಪ್ಪ. ನನ್ನ ಹೆಸರು ರತ್ನ ಅಂತ.
ಹೌದಾ ಚಿನ್ನ, ವೆರಿ ವೆರಿ ಬ್ಯೂಟಿಫುಲ್ ನೇಮ್.
ಹುಲಿ ಡ್ಯಾನ್ಸ್ ಮಾಡ್ತೀರೇನ್ರಿ?
ನಿನ್ ನೀನು ಶ್ರೀರತ್ನಾನೋ ಇಲ್ಲ ಪುರುಷ ರತ್ನಾನೋ ಇಲ್ಲ ದುಂಬಿ ಬಯಸಿದ ಫ್ಲವರ್ ರತ್ನಾನೋ?
ಗುಳಿಗೆ ಅದಾವನ್ರಿ?
ಅಲ್ಲ, ರತ್ನ ಅನ್ನೋ ಹೆಸರು ಹಚ್ಚಿ ಎದಕ್ಕೂ ಕಮ್ಮಿನೇ ಇಲ್ಲ. ಹಾ ಅಂದಂಗ ನಿನ್ನ ಹೆಸರ?
ನನ್ನ ಹೆಸರು ಕೇಳ್ತೀಯ ಚಿನ್ನ? ಕರ್ಣ ಭೀಷ್ಮರಿಗೆ ವಿದ್ಯಾ ಕಲಿಸಿದ ಭಾರ್ಗವ ರಾಮನೂ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘುರಾಮನೂ ಅಲ್ಲ, ಮೈಸೂರಿನಲ್ಲಿ ಮೆರೆದಾಡಿ ವರ್ಣದಲ್ಲಿ ಕಾದಾಡಿ ಗಂಗಾಂಬುದಲ್ಲಿ ಅನೇಕ ರಣರಂಗದಲ್ಲಿ ಗೆದ್ದ ನನಗೆ ಕಲಿಯುಗದ ರಾಮ್ ರಾಮ್ ಅಂತಾರೆ.
ವಾ, ಅಂತೂ ನಮ್ಮಪ್ಪಗ ಮೀರಿಸ್ತಿ ಅಂದಂಗ ಆತ.
ಒಣಕಿ ನೋಡಿರೇನ್ರಿ?
ಅದಕ್ಕೆ ನೀ ಸಾಥ್ ಕೊಟ್ರ ಈ ರಾಮ್ ರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡಿದ ಅತ್ ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮನೆ ಏಳು ಮನೆ ಮಾಡಿ ಮನೆ ಏಳ ಏರಬಲೆ ಚಿನ್ನ ಏರಬಲೆ.
ಯಾಕ ತಿಂಡಿನ ಬರ್ತಾ ಬರ್ತಾ ಚಾಟಿಗೆ ಬರಾಕತ್ತಿಯಲ್ಲ?
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಕೊಚ್ಚರಳ ಕೊಚ್ಚರಿ
ಅತ್ತೆ ತೆನಾಕೇನ್ಲೇ ಅತ್ತೆ ಬಿಟ್ಟತ್ತೆ. ನೀ ಇದಕ್ಕೆ ಈಗ ದಿಟ್ಟ ನಿರ್ಧಾರ ಮಾಡಿ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕೈ ಹಿಡಿದಿ ಅಂದ್ರ ನಿನ್ನ ಕೊರಳಿಗೆ ಬಂಗಾರದ ಧಾನ್ಯ ಹಾಕಿ ನಿನ್ನ ಮುಗಿ ರತ್ನದ ನಿಟ್ ಇಟ್ಟು ನಿನ್ನ ಸತಿ ಅಂತ ಸ್ವೀಕಾರ ಮಾಡುತ್ತೇನೆ ಚಿನ್ನ, ಸತಿ ಅಂತ ಸ್ವೀಕಾರ ಮಾಡ್ತೇನೆ.
ಮಲಾಮ್ ಐತೇನ್ರಿ?
ಅಂದ್ರ ನನ್ನ ಮ್ಯಾಲ ಲವ್ ಶುರು ಆತಂದಂಗ ಆತ.
ಇನ್ನೊಂದ, ನಿನ್ನ ಪ್ರೀತಿ ಚಿನ್ನದ ಕೆನ್ನೆಗೆ ಒಂದು ಸಿಹಿ ಮುತ್ತುನು ಕೊಡ್ತೀನಿ.
ಶೀ ಮುತ್ತು ಕೊಡ್ತಿ?
ನಾನು ಎಲ್ಲಾ ಸಿಹಿ ಸಿಹಿನ ಅದಾವು.
ಮೊದಲವೆಲ್ಲ ಕಟ್ನೀರ್ ಒರ್ಸ್ಕೊ, ಆಮ್ಯಾಗ ಕೊಡುವಂತೆ ಅಂತ.
ಬೆವ್ರ ಬೆವ್ರ ದಗದ ಮಾಡುವಾಗ ಬರ್ತೈತಿ, ಅದಕ್ಕೆ ನನಗೆ ಈಗ ಬರಾಕತ್ತೈತಿ.
ನೀ ಏನ್ ದಗದ ಮಾಡಾಕತ್ತಿ ಇಲ್ಲಿ?
ನಿನ್ನ ಒಟ್ಟಿಗೆ ಮಾಡಿನಲ್ಲಿ ಎಷ್ಟೋ ಅದನ್ನ ಅದ ದಗದ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಕಣ ಇಲ್ಲಪ್ಪ, ಈ ಊರಿನಿಂದ ಸ್ಟಾರ್ಟ್ ಮಾಡ್ತೀನಿ ನೋಡು ಕಣಗೋಳ.
ಹೇಳ ಕೂಸು.
ಕಬಡ್ಡಿ ಆಡಂಗಿಲ್ಲ ನಾನ, ಕುಸ್ತಿ ಹಿಡಿತೀನಿ ಕುಸ್ತಿ.
ಬಾಯ್ ಮಾಡ್ರಿ ಏನ್ರಿ?
ನಾನು ಆಡೇನೆ ಮೊದಲ, ಈಗೂ ಆಡೋಣ ಬಾ ಬೇಕಾದ್ರ.
ಬಾಯ್ ಮಾಡ್ರಿ ಏನ್ರಿ?
ಅಲ್ಲ ಮಮ್ಮ, ನೀ ಎಟ್ರ ಬರಿಯದಿ ಹಂಗ ಇದ ಹುರುಪನ್ಯಾಗ ಚಾಲು ಮಾಡಂದ್ರ.
ಚಾಲು ಮಾಡ ಒಗಿ ಒಂದ್ ಹಂಗಾದ್ರ.
ಎಸಲ್ಲಿದ್ದೀರಿ
ನಿಂದ್ರ ನಿಂದ್ರ, ಏನಂದಿ?
ಎಸಲ್ಲಿದ್ದೀರಿ?
ಎಸಲಿದಿ ನಾನ?
ಅಡ್ಡಾಲಿ ಅಡ್ಡಾಲಿ
ಅಣ್ಣ
ಆಲಾಲಿ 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 ಆಲಾಲಿ
ಮಾಮ ನೀ ಇಲ್ಲದೆ ಇಲ್ಲದೆ ಇಲ್ಲದೆ.
ಅಲ್ಲೇ ಇಟ್ಕೋ, ಮುಂದಲ ವರ್ಷ ನಿನ್ನ ಕರೆಸ್ತಾನೆ.
ಆತ ಆತ ಮಾಮ, ಹಂಗಾರ ಇದ ಹುರುಪನ್ಯಾಗ ಜಾಡ್ಸಂದ್ರ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತು ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ.
ಮೇಡಮ್ ಮೇಡಮ್ ಮಾರ ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಹೇಳ್ರಿ ಸರ್. ಖರೆ ಖರೆ ಬಾ, ಖರೆ ಖರೆ ಬಾ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಲಲ ಮರೆತೋದೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತೋದೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳಿತೆ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಲಲ ಮರೆತು ನೀ ಹೆಂಗ ಇರಲಿ ಈ ಜೀವನ ಹೆಂಗ ಕಳೆತೆ, ನನ್ನ ಮರೆತು ನೀ ಹೆಂಗ ಇರತೆ ಈ ಜೀವನ ಹೆಂಗ ಕಳೆತೆ. ಲಲ ಲಾ ಲಲ ಲಾ ಲಲ ಲಾ ಲಾ ಲಲ ಲಾ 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 ಲಲ ಲಾ ಲಲ ಲಾ ಲಲ ಲಾ ಲಾ ಲಲ ಲಾ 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 ಲಾ. ಬೌಡಿ ಬೌಡಿ ಜಂಪರ್ವಾಗ ಬೌಡಿ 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 ಜಂಪರ್ವಾಗ ಬೌಡಿ ಬೌಡಿ ನನ್ನ ಇರ್ಬೇಕಂತ ಬೌಡಿ ನೀ ಮಾಡಿದ್ದೆ ನನಗ ಮೋಡಿ, ನನ್ನ ಇರ್ಬೇಕಂತ ಬೌಡಿ ನೀ ಮಾಡಿದ್ದೆ ನನಗ ಮೋಡಿ. ಬೌಡಿ ನೋಡಿ ಮುಂದಕ ಹೋಗುವಂತ ನಿಂತ ಬಿಟ್ಟತಿ ನನ್ನ ಗಾಡಿ. ಅಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ. ಕ್ಲಚ್ ಒಳಗ ಹೋಗುವಾತೆ ಬೇರೆ ಬಟ್ಟ ಬೆಳವಾತೆ, ಗಾಡಿ ಒಳಗಡೆ ಹತ್ತೆ ನಿನ್ನ ಮ್ಯಾಗ ನನ್ನ ಚೆತ್ತೆ. ಕೊಡ್ತದ ಬಾರ ಮತ್ತು ಒಂದು ನೀ ಮೂಗಿನ ಕೊಡ್ತೇನ ಬಾರ ಮತ್ತ ತಂದ ನೀ ಮೂಗಿಗೆ ನತ್ತ, ನಡು ನೀರಿನ್ಯಾಗ ಬಿಟ್ಟ ಮಾಡಬೇಡ ಹುಡುಗಿ ಗತ್ತ. ಅಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ.
ಮಾಮ ತಿಂಡಿ ತಂಡ ಡಳ್ಳ ಬರ್ಸ್ ತೋರ್ಸು.
ಬಾರ್ಸನ
ಮಕ್ಕೊಂದ್ಬಿಟ್ಟವ ಅವ್ನ್.
ಬಾರ್ಸನ. ಇದು ಕುರಿ ಹಾಲು ಕುಡ್ದ ದಯ ಐತಿ, ಬಗ್ಸುದು ಆಗುದಿಲ್ಲ.
ಇಲ್ಲ ಇಲ್ಲ, ಶಿರ್ಶಲ್ ಸ್ವಿಚ್ ಆಫ್ ಆದ, ಶಿರ್ಶಲ್ ಸ್ವಿಚ್ ಆಫ್ ಆದ.
ಡೊಳ್ಳ ಬಾರಿಸ್ತೀನಿ, ಕುಣಿತೀರೇನ್ರಿ?
ಕೊಣ್ಯಾಕ ರೆಡಿ ನಾನು.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತು ಆಯ್ತೆ.
ಇಲ್ಲ ಅವಂದೈತೆ.
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇನೋ ಗಾಡಿ ನಂದ, ಹೆಂಗೆಂಗೋ ಅಕ್ಕತಿ ಮಣದಾಗ, ಹೋಗು ನಡಿ ಕಬ್ಬಿನ ಪಡ್ದಾಗ.
ಹೋಗು ನಡಿ ಕಬ್ಬಿನ ಪಡದಾಗ,
ಹುಡುಗಿ ನಿನ್ನ ಗ್ಯಾರೇಜದಾಗ
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೆ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೆ ನಾ ಗಾಡಿ ಒಳಗ, ಹೆಂಗ ಆಗದತೆ ಮನದಾಗ.
ಬಿಡಲೇನೋ
ಹೋಗು ನಡಿ.
ಹೋಗು ನಡಿ ಪಿಕ್ಸೆಲ್ ಕಂಟ್ಯಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನೋ ಗಾಡಿ ನಂದ, ಹೆಂಗೆಂಗೋ ಅಕ್ಕತಿ ಮಣದಾಗ, ಹೋಗು ನಡಿ ಪಿಕ್ಸೆಲ್ ಕಂಟ್ಯಾಗ.
ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನಂಗ ಮಾಡ್ತಾನ ಟಾಟ. ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನಂಗ ಮಾಡ್ತಾನ ಟಾಟ.
ದುದನಿಯ ದಾಳಿಂಬಿ ಹಣ್ಣ,
ದುದನಿಯ ದಾಳಿಂಬೆ ಹೆಣ್ಣ ಎಲ ಚಂದ ಐತಿ ನಿನ್ನ ಬಣ್ಣ.
ನೀಯ ದಾಳಿಂಬಿ ಹಣ್ಣ,
ದುದನಿಯ ದಾಳಿಂಬೆ ಹೆಣ್ಣ ಎಲ ಚಂದ ಐತಿ ನಿನ್ನ ಬಣ್ಣ. ಬಂಗಾರದಂತ ನೀ ಹೆಣ್ಣ, ಬಂಗಾರದಂತ ನೀ ಹೆಣ್ಣ, ನಿನ್ನ ಮ್ಯಾಲ ಐತಿ ನನ್ನ ಕಣ್ಣ. ದುದನಿಯ ದಾಳಿಂಬೆ ಹೆಣ್ಣ ನಿನ್ನ ಮ್ಯಾಲ ಐತಿ ನನ್ನ ಕಣ್ಣ. ದುದನಿಯ ದಾಳಿಂಬೆ ಹೆಣ್ಣ ಎಲ ಚಂದ ಐತಿ ನಿನ್ನ ಬಣ್ಣ.
ಕಿನಾಲ ಮ್ಯಾಗ ಹೆಣಾಲ ಬಡಿಸಿ,
ಕೆನಲ ಮೇಲ ಹೆನಲ ಬಡಿಸಿ ಆದಲ ಹುಡುಗಿ ನನ್ನ ತಲೆ ಕೆಡಿಸಿ, ತೋತಿನ ದಾಸಿ ಕೊಡಬಾರ ಬೇಸಿ ಬೇಸಿ, ತೋತಿನ ದಾಸಿ ಕೊಡಬಾರ ಬೇಸಿ ಬೇಸಿ.
ಕಿನಾಲ ಮ್ಯಾಗ ಹೆಣಾಲ ಬಡಿಸಿ, ಕಿನಾಲ
ಕೆನಲ ಮೇಲ ಹೆನಲ ಬಡಿಸಿ ಆದಲ ಹುಡುಗಿ ನನ್ನ ತಲೆ ಕೆಡಿಸಿ, ತೋತಿನ ದಾಸಿ ಕೊಡಬಾರ ಬೇಸಿ ಬೇಸಿ, ತೋತಿನ ದಾಸಿ ಕೊಡಬಾರ ಬೇಸಿ ಬೇಸಿ.
तसा जीवात जीव घट मला, तसा प्रीतीचे वाढतंय कळा. तुमच्या तोंडात तोंड माझी मिळा, हे बघून दुश्मनी जळा. वर ढगाला लागलंय कळा, पाणी टिम टिम गळा गळा गळा. ನಿಮಗೆ ಗೋಡ್ಯಾಗ ಜಡತೀನಿ.
ವಾರ್ತಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತಾವ ಕೂದಲ.
ಇಲ್ಲ ಚಂದ ನರತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರದ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇಲ್ಲ ಚಂದ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರದ ಅವರ ಮನೆಯ ಬಾಗಲ.
ಹದನಾರರ ಹುಡುಗಿ ಹಾವ ಎಬಶಾಳ, ಲಂಗ ಎತ್ತಿ ಕುಣದ ಕುಣಿತಾಳ. ಹದನಾರರ ಹುಡುಗಿ ಹಾವ ಎಬಶಾಳ, ಲಂಗ ಎತ್ತಿ ಕುಣದ ಕುಣಿತಾಳ.
ಹದಿನಾರರ ಹುಡುಗಿ ಹವಾಯ ಬಸಾಲ, ಲಂಗ ಎತ್ತಿ ಕಿಂದೆ ಕುಣಿದ ಸಂಗೀತಾಳ. ಹದಿನಾರರ ಹುಡುಗಿ ಹವಾಯ ಬಸಾಲ, ಲಂಗ ಎತ್ತಿ ಕುಣಿದ ಕುಣಿದ ಕುಣಿತಾಳ. ಬೂದಾಳ ಹುಡುಗರ ಜೋಡಿ ಹೊಳಿಯಾಗ, ಮುಂದೆ ಬದರ ಕುಂತಗ ಟೇಜ ಬಲ್ತ್ಯಾಗ. ಬೂದಾಳ ಹುಡುಗರ ಜೋಡಿ ಹೊಳಿಯಾಗ.
ಕಡದರ ಕಡಿಲಿ ನಡೂರಾಗ.